ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome to ರೈತನ ಮಕ್ಕಳು Puneeth Chetana YouTube channel. So ನಾವು ರೈತರಾಗಿರೋದ್ರಿಂದ ನಮ್ಮದು ನಮ್ಮ ತೋಟದಲ್ಲಿ ಬಂದಿದ್ದೀವಿ ಈಗ. ಇದು ಬಂದು ಕ್ಯಾಪ್ಸಿಕಮ್ ತೋಟ. ಸೊ ಈ ಕ್ಯಾಪ್ಸಿಕಮ್ ತೋಟದಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಇರುತ್ತೆ. ಸೊ ಇದ್ರ ಬಗ್ಗೆ ನನಗೆ ಅಷ್ಟೊಂದು ಗೊತ್ತಿಲ್ಲ, ನಮ್ಮ ಯಜಮಾನ್ರು ಹೇಳ್ತಾರೆ.
ಇದು ಕ್ಯಾಪ್ಸಿಕಮ್ ತೋಟ. ಇದರಲ್ಲಿ ಮೂರು ಥರ ಇದೆ.
ಹಾಂ,
ಗ್ರೀನ್ ಕಲರ್ ಬರುತ್ತೆ, ಯೆಲ್ಲೋ ಕಲರ್ ಬರುತ್ತೆ, ರೆಡ್ ಕಲರ್ ಬರುತ್ತೆ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಆಮೇಲೆ ಬಾ ನೀನು ರಿಟರ್ನ್ ನನ್ನ ಕಡೆ ತಿರುಗಿಸು. ಹ್ಞೂ ಮೂರು ಥರ ವೆರೈಟಿ ಇರುತ್ತೆ.
ಹಾಂ,
ಗ್ರೀನ್ ಕಲರ್ ಇದು ನಾವು ಹಾಕಿರೋದು ಗ್ರೀನ್ ಕಲರು.
ಇದರಲ್ಲಿ ಎಷ್ಟು ಕಲರ್ ಇರ್ತೈತೆ?
ಮೂರು ಕಲರ್ ಇರುತ್ತೆ. ಇದು Green colour, ರೆಡ್ ಕಲರ್ ಬರುತ್ತೆ, ಆಮೇಲೆ ಯೆಲ್ಲೋ ಕಲರ್ ಬರುತ್ತೆ.
ಹಾಂ, ಯಾವ್ಯಾವ colour? ಹಾಂ ಹಾಂ ಹಾಂ
ಹಾಂ, ಇದು
ಹಾಂ ಹಾಂ ಹಾಂ. ಮತ್ತು ಇದೆಲ್ಲ ಅಂಬೆಲ್ಲ ಕಟ್ಟೈತಲ್ಲ, ಏನಕ್ಕೆ?
ಇದು ಕಾಯಿ ಏನನ್ ಬಂದಾಗ ಇದು ರೆಂಬೆ ಇದು ಇದೆಯಲ್ವ, ಇದು ಇದು ಮುರಿದೋಗ್ದಿರುತ್ತೆ.
ಹಾಂ ಹಾಂ
ಫಸಲು ಬಂದಾಗ ಇದು ಸ್ಟ್ರೆಂತ್ ಇರಲ್ಲ ಅಷ್ಟು.
ಹಾಂ
ಇದಕ್ಕೆ ದಾರ ಹಾಕಿ ಕಟ್ಟಿದಾಗ, ಇಲ್ಲಿ ಕಂಬಿಗೆ ಯಂತ್ರನ ಕಟ್ಟಿದಾಗ ನಾವು ಸ್ಟ್ರೆಂತ್ ಚೆನ್ನಾಗಿರುತ್ತೆ, ಹಿಡ್ಕೊಳುತ್ತೆ.
ಹಾಂ ಹಾಂ
ಕಾಯಿ ಅಕಸ್ಮಾತ್ ಚಾನ್ಸಸ್ ಇರಲ್ಲ, ಇದು ಮುರಿದೋಗೋಂಥ ಚಾನ್ಸಸ್ ಕಮ್ಮಿ ಇರುತ್ತೆ ಅದರಿಂದ.
ಹಾಂ.
ಆಮೇಲೆ ನೋಡ್ರಿ, ಇದು ಈ ಥರ ಈ ಥರ ಫ್ರೂಟ್ ಸೆಟ್ ಆಗಬೇಕು. ಈ ಥರ ನೋಡ್ರಿ, ಇಲ್ಲಿ ಇಲ್ಲಿ ಯಾವ ಥರ ಸೆಟ್ ಆಗಿದೆ, ಈ ಥರ ಸೆಟ್ ಆಗಬೇಕು.
ಇದು ನಮ್ಮ ತೋಟ ಆಗಿದೆ. ಸೊ ಇದ್ರ ಬಗ್ಗೆ ಡೀಟೇಲ್ಸ್ನ ನನ್ನ ಹಸ್ಬೆಂಡ್ ಪುನೀತ್ ಹೇಳ್ತಾ ಹೋಗ್ತಾರೆ. ಹಾಂ, ಹೇಳಿ ಪುನೀತ್.
ಹಾ, ಹೇಳ್ರಪ್ಪ, ಹೇಳ್ರು.
ಅದೇ ಇದು ಕ್ಯಾಪ್ಸಿಕಮ್ ತೋಟ, ಇದು ನಮ್ದು ಎರಡನೇ ತೋಟ ಇದು.
ಹ್ಞೂ
ಇದರಲ್ಲಿ ಮೂರು ಥರ ವೆರೈಟಿ ಇದೆ.
ಹ್ಞೂ
ಒಂದು ಗ್ರೀನ್ ಕಲರ್ ಬರುತ್ತೆ, ಒಂದು ಯೆಲ್ಲೋ ಕಲರು, ಇನ್ನೊಂದು ರೆಡ್ ಕಲರ್ ಬರುತ್ತೆ.
ಹ್ಞೂ
ಇದು ವಾರಕ್ಕೆ ಒಂದು ಕಿತ ಹಂಬು ಕಟ್ಟಬೇಕು.
ಹ್ಞೂ ಹ್ಞೂ
ವಾರದಲ್ಲಿ ಒಂದು ಕಿತ ಹಂಬು ಬಂದಾಗ ಹಂಬು ಕಟ್ಬೇಕು. ನೋಡ್ರಿ, ಈಗ ಈಗ ಇದು ಕಟ್ಟಬೇಕಿದು.
ಹ್ಞೂ
ಈ ಕಟ್ಟಿಲ್ಲ ಅಂದ್ರೆ ಏನಾಗುತ್ತೆ ಅಂದರೆ, ರೆಂಬೆ ನೋಡ್ರಿ ಇಲ್ಲಿ ಇಲ್ಲಿದೆ ಅಲ್ವಾ, ನೋಡ್ರಿ ಈ ಥರ ಬಂದು ವಾಲ್ಕೊಂಡು ಮುರಿದೋಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಈ ಹೂವು ಈ ಈ ಥರ ಸೆಟ್ ಆಗಿದೆ ಅಲ್ವಾ, ಹೂವು ಕಾಯಿ ಬಂದಿದೆ ಅಲ್ವಾ, ನೋಡಿ ತೂಕದ ಮೇಲೆ ಸೂಕ್ಷ್ಮ ಜಾಸ್ತಿ.
ಹ್ಞೂ
ನೋಡ್ರಿ, ಇದು ನಾನು ಮುಟ್ಟಿದ್ದಕ್ಕೆ ಈಗ ಟಕ್ ಅಂತು ಮುರಿದೋಗ್ಬಿಡುತ್ತೆ.
ಹ್ಞೂ ಹ್ಞೂ ಎಷ್ಟು ದಿವ್ಸಕ್ಕೊಂದ್ಸರಿ ಕಟ್ಟಬೇಕು ಅದನ್ನು?
ಇದು ಹದಿನೈದು ದಿವಸಕ್ಕೆ ಒಂದು ಕಿತ್ತ ಕಟ್ಟಿದ್ರೆ ಓಕೆ, ಪರವಾಗಿಲ್ಲ.
ಹ್ಞೂ ಹ್ಞೂ ಕಟ್ಟಕ್ಕಂತಲೇ ನೀವು ಮಾಡ್ಕೊಂಡಿದ್ದೀರಾ?
ಹಾಂ, ನೇಮಕ ಮಾಡ್ಕೊಬೇಕು, ಬರ್ತಾರೆ.
ಹಾಂ
ಆಮೇಲೆ ಕಾಯಿನೂ ಅಷ್ಟೇ, ವೀಕ್ಲಿ ಒನ್ ಟೈಮ್, ವಾರಕ್ಕೊಂದು ಕಿತ್ತ ಕಾಯಿ ಬಿಡಿಸ್ಬೇಕು.
ಹಾಂ ಹಾಂ ಹಾಂ
ಇದು ವಾರಕ್ಕೊಂದು ಕಿತ್ತ ಕಾಯಿ ಬಿಡಿಸೋದು.
ಹಾಂ
ಆಮೇಲೆ ಮಾರ್ಕೆಟಿಂಗು ನಾವೇನಂದರೆ ಬೇರೆಯವ್ರಿಗೇನು ಕೊಡಲ್ಲ, ನಮ್ಮ ಅಣ್ಣನೇ ತರಕಾರಿ ಬಿಸ್ನೆಸ್ ಮಾಡ್ತಾರೆ.
ಹಾಂ ಹಾಂ
ನಮ್ಮ ಅಣ್ಣಗೆ ಎಷ್ಟು ಬೇಕೋ ಅಷ್ಟು ನಾವು ಕಿತ್ಕೊತೀವಿ ಡೈಲಿ.
ಹಾಂ
ಡೈಲಿ ಒಂದು ಇಪ್ಪತ್ತು ಚೀಲ, ಮೂವತ್ತು ಚೀಲ ಹಂಗೆ ದಿನ ನಾವೇ ಕಿತ್ಕೊಂಡು ನಾವೇ ಇಂಪೋರ್ಟ್ ಮಾಡ್ಕೊಳ್ತೀವಿ.
ಹಾಂ. ಯಾರನ್ನೂ ಇಟ್ಕೊಳಲ್ಲ ಅಲ್ಲ?
ಹಾಂ, ಯಾರನ್ನೂ ಏನು ಇದು ಮಾಡ್ಕೊಳಕ್ಕೆ ಹೋಗಲ್ಲ.
ಹ್ಞೂ
ನಮ್ಮ ಅಣ್ಣ ಇದ್ದಾರೆ, ನಮಗೇನು ಮಾರ್ಕೆಟಿಂಗ್ ಏನು ಸಮಸ್ಯೆ ಏನಿಲ್ಲ ನಮಗೆ.
ಹ್ಞೂ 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 ಹ್ಞೂ
ನಾವೇನೇ ಬೆಳೆದ್ರು ನಮ್ಮ ಅಣ್ಣಗೆ ಹಾಕೋದು. ವಾರಕ್ಕೆ ಎರಡು ಕೋಟ್ ಮದ್ದು ಹೊಡಿಲೇಬೇಕು ಇದಕ್ಕೆ, ಮಿಸ್ ಮಾಡೋಂಗೇ ಇಲ್ಲ.
ಹ್ಞೂ.
ವಾರಕ್ಕೆ ಎರಡು ಕೋಟ್ ಹೊಡೆದ್ರೆ
ನಿಮಗೆ ಯಾವ್ಯಾವ ಮದ್ದು ಅದ್ರ ಬಗ್ಗೆ ಡೀಟೇಲ್ಸ್ ಬೇಕಾದರೆ ಸೊ ನೀವೇನು ಮಾಡಬೇಕು, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಬೇಕು, ಸಾರಿ ಕಾಮೆಂಟ್ ಮಾಡಬೇಕು.
ಓಕೆ. ಹ್ಞೂ.
ಅಕ್ಕ.
ಅಕ್ಕ, ಎಷ್ಟ್ ದಿನ ಆಯ್ತಕ್ಕ ನೀನ್ ನೋಡಿ, ಚೆನ್ನಾಗಿದ್ಯಾ ಅಕ್ಕ?
ಸಾರಿ, ಹಾಂ,
ವಾರಕ್ಕೊಂದು ಕಿತ್ತ ವಾರಕ್ಕೊಂದು ಕಿತ್ತ ಆಗಲಿ ಎರಡು ಕಿತ್ತ ಆಗಲಿ ಗೊಬ್ಬರ ಅಂತೂ ಬಿಡ್ತಾ ಇರಬೇಕು.
ಮದ್ದು ಬಗ್ಗೆ ನಾವು ಇನ್ನೊಂದು ಬ್ಲಾಗಲ್ಲಿ ಬಿಡ್ತೀವಿ, ಯಾವ್ಯಾವ ತೋಟಕ್ಕೆ ಯಾವ್ಯಾವ ಮದ್ದು ಬಿಡ್ತೀವಿ ಅನ್ನೋದನ್ನು. ಸೊ ಈಗ ನಾವು ಕ್ಯಾಪ್ಸಿಕಮ್ ಬಗ್ಗೆ ಡೀಟೇಲ್ಸ್, ನಮ್ಮ ತೋಟದಲ್ಲಿ ನಾವೇನು ಏನೇನು ವ್ಯವಸಾಯ ಮಾಡ್ತಿದ್ದೀವಿ, ಕ್ಯಾಪ್ಸಿಕಮ್ಗೆ ಏನೇನು ಬೇಕಾಗಿರೋದು ಒಂದು ಇಂಪಾರ್ಟೆಂಟ್ನ ಹೇಳ್ತಾ ಇರೋದು. ಸೊ ಶೇರ್ ಮಾಡ್ತಾ ಶೇರ್ ಮಾಡ್ತಾ ಇದ್ದೀವಿ.
ನಿಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದಾರೆ.
ಸೊ ಈಗ ಈ ಕ್ಯಾಪ್ಸಿಕಮ್ ತೋಟ ಎಷ್ಟು, ಕ್ಯಾಪ್ಸಿಕಮ್ ಕಾಯಿನ ಎಷ್ಟು ತಿಂಗಳಿಂದ ಹಾಕಿರೋದು ನೀನು?
ಇದು ಹಾಕಿ ಹತ್ತತ್ರ ಎಂಟು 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 ತಿಂಗಳಾಗಿದೆ, ಎಂಟು ಎಂಟೂವರೆ ತಿಂಗಳಂತೂ ಆಗಿದೆ.
ಹ್ಞೂ ಹ್ಞೂ
ಇನ್ನೂ ಒಂದು ಹತ್ತತ್ರ ಇಲ್ಲ ಅಂದರೆ ಇನ್ನೊಂದು ನಾಲ್ಕೈದು ತಿಂಗಳಂತೂ ಇರುತ್ತೆ ಇದು ಕ್ಯಾಪ್ಸಿಕಮ್ ತೋಟ.
ಹ್ಞೂ
ಇದಕ್ಕೇನಿದ್ರು ಶೇಡ್ ನೆಟ್ ಮಾಡಿರ್ಬೇಕು.
ಯಾವ ಟೈಮಲ್ಲಿ ಕ್ಯಾಪ್ಸಿಕಮ್ ಹಾಕಬೇಕು?
ಯಾವ ಟೈಮಲ್ಲಿ ಅಂತೇನಿಲ್ಲ, ಜನವರಿ ಟೈಮಲ್ಲಿ ಉಣ್ಕೊಂಡ್ರೂ ಪರವಾಗಿಲ್ಲ, ಇನ್ನು ಅನ್ನೋ ಸೀಸನ್ ನಮಗೇನೋ ಏನು ತೊಂದರೆ ಏನಿಲ್ಲ. ನಮ್ಮದೇ ಮಾರ್ಕೆಟಿಂಗ್ ಇರೋದ್ರಿಂದ ನಾವು ಇಂಥ ದಿನನೇ ಹಾಕಬೇಕು, ಇಂಥ ತಾರೀಕಿಗೆ ಹಾಕಬೇಕು ಅನ್ನೋದೇನು ನಾವು ಡಿಸೈಡ್ ಮಾಡಲ್ಲ.
ಅಲ್ಲ, ಇಂಥ ಟೈಮಲ್ಲಿ ರೇಟ್ ಜಾಸ್ತಿ ಆಗುತ್ತೆ ಅನ್ನೋದು ಸೀಸನ್ ಅಂತ ಇರುತ್ತಲ್ಲ ಈ ಥರ.
ಸೀಸನ್ ಅಂದರೆ ಈ ಸಮ್ಮರ್ಗೆ ರೇಟ್ ಇರುತ್ತೆ ಆಲ್ಮೋಸ್ಟ್ ಸಮ್ಮರ್ಗೆ.
ಹಾಂ ಹ್ಞೂ ಈಗ ಹಬ್ಬಗಳಲ್ಲಿ ಟೈಮಲ್ಲೇ ಹೂವುಗಳು ಬೆದ್ರೆ ಬೆಳೆದ್ರೆ ಒಂದು ಒಂದು ತಿಂಗಳು ಮುಂಚೆನೇ ಬಿಟ್ಟರೆ ಹೂವು ರೇಟು ಜಾಸ್ತಿ ಆಗುತ್ತೆ.
ಹ್ಞೂ
ಸೊ ಹಾಕ್ದವ್ರಿಗೂ ಲಾಭ ಸಿಗುತ್ತೆ. ಹಾಗೆ ಕ್ಯಾಪ್ಸಿಕಮ್ ತೊ ಹಾಕಿರೋದ್ರಿಂದ ಯಾವ ಟೈಮಲ್ಲಿ ಹಾಕಿದ್ರೆ ಒಳ್ಳೆಯದು ಅಂತ ನಾನು ಕೇಳ್ತಾ ಇರೋದು.
ಮಾರ್ಚು ಏಪ್ರಿಲಲ್ಲಿ ಹಾಕ್ಕೊಂಡ್ರೆ ಫಸ್ಲು ಆ ಟೈಮಿಗೆ ಬಂದರೆ ಒಳ್ಳೆ ರೇಟ್ ಇರುತ್ತೆ.
ಹಾಂ, ಇದು ಎಷ್ಟು ತಿಂಗ್ಳವರೆಗೂ ಇರ್ತೈತೆ? ಎಷ್ಟು, ಒಂದು ವರ್ಷ ಇರುತ್ತಾ, ತಿಂಗಳಿರುತ್ತೆ?
ಇದು ನಾವು ಕಾಪಾಡಿಕೊಂಡ್ರೆ ಒಂದೊಂದೂವರೆ ವರ್ಷ ಗಂಟೆ ಇರುತ್ತೆ.
ಹಾಂ ಹಾಂ
ಅಂದರೆ ಇದು ಎಲ್ಲ ಪಾಲಿ ಹೌಸಲ್ಲಾದರೆ ಒಂದು ಒಂದೂವರೆ ವರ್ಷ ಗಂಟೆ ಇರುತ್ತೆ.
ಹಾಂ.
ಈ ನೆಟ್ ಹೌಸಲ್ಲೆಲ್ಲ ಒಂದು ಆರು ತಿಂಗಳು ಇಲ್ಲಾಂದರೆ ಎಂಟು ತಿಂಗಳು.
ಮದ್ದುಗಳೆಲ್ಲ ಈ ದಿನಕ್ಕೆ ಅಂದರೆ ವಾರಕ್ಕೆ ಎಷ್ಟು ಸರಿ ಹೊಡಿತೀಯ ನೀನು?
ವಾರಕ್ಕೆ ಎರಡು ಕೋಟ್ ಅಂತೂ ಕಂಪಲ್ಸರಿ, ಎರಡು ಟೈಮ್ ಹೊಡಿಲೇಬೇಕು ಟ್ರಿಪ್ಸ್ ಇದ್ದರೆ.
ಹ್ಞೂ ಹ್ಞೂ
ಇಲ್ಲಾಂದರೆ ಒಂದು ವಾರಕ್ಕೆ ಅಂದ್ರೂ ಒಂದು ಐದು ದಿನಕ್ಕೆ ಇಲ್ಲ ಆರು ದಿನಕ್ಕೆ ಒಂದು ಕೋಟ್ ಹೊಡ್ಕೊಂಡ್ರೂ ಪರವಾಗಿಲ್ಲ.
ಹ್ಞೂ ಹ್ಞೂ ತೋಟದಲ್ಲೇ ಅಂತ ಏನಿರಲ್ಲ ಅಲ್ಲ ಕ್ಯಾಪ್ಸಿಕಮ್ಮಲ್ಲೇ, ಏನೋ ಇಲ್ಲೇ ಮನೆ ಹತ್ರ ಇರೋದ್ರಿಂದ.
ಪಾರ್ಟ್ ಟೈಮ್ ಜಾಬ್ ಥರ ಏನೋ ಮಾಡ್ಕೊತಾ ಇರ್ತೀರಿ, ಆಳುಗಳ ಸಮಸ್ಯೆ.
ಹಾಂ, ಬೇರೆ ತೋಟಗಳು ನೋಡಿಕೊಂಡು ಜೊತೆಗೆ ಇದನ್ನು, ಇದೇ ಕೆಲಸ ಅಂತ ಏನಿಲ್ಲ ಅಲ್ಲ?
ಹಾಂ ಹಾಂ ಇದೇ ಕೆಲಸ ಅಂದರೆ ಇದೇ ಕೆಲಸನೇ ನಮ್ಮದು.
ಅಲ್ಲ, ಅದೇ ಅದೇ ನಾನು ಹೇಳ್ತಾ ಇರೋದು, ಇದೇ ತೋಟದಲ್ಲಿ ಅಂತ ಕೆಲಸ ಏನಿಲ್ಲ, ಇದು ಮಾಡಿಕೊಂಡು ಅದು ಮಾಡಿಕೊಂಡು.
ಮೂರು ತೋಟ ಇದೆ ನಮ್ಮವು, ಮೂರು ತೋಟನೂ ನೋಡ್ಕೊಂಡು ಇದೇ ಕೆಲಸನೇ. ಹಾಂ, ಮೂರು ತೋಟನೂ ಮೇಂಟೈನ್ ಮಾಡ್ಕೊತ ಇದ್ದೀವಿ.
ಹಾಂ ಹಾಂ ಸರಿ ಸರ್. ನೋಡಿ, ಇದು ನಮ್ಮ ತೋಟನೇ. ಇದು ಬಂದು ಕ್ಯಾಪ್ಸಿಕಮ್ ನಾವೇ ಕಿತ್ಕೊಳ್ತೀರಿ, ನಮ್ಮ ಅತ್ತೆನೂ ಮತ್ತು ನನ್ನ ಹಸ್ಬೆಂಡು ಮತ್ತು ಯಾರಾದರೂ ಜೊತೆ ಯಾರನ್ನಾದ್ರೂ ಕರ್ಕೊಳ್ತಾರೆ. ನೋಡಿ, ಇದು ನಮ್ಮ ತೋಟ. ಇದು ಇದು ಬಂದು ಕ್ಯಾಪ್ಸಿಕಮ್ಮು. ಸೊ ನಾವು ಮೊದಲನೇ ವಿಡಿಯೋ ಅಪ್ಲೋಡ್ ಮಾಡಿದ್ದೀವಿ. ಏನು ವಿಡಿಯೋ ಅಂದರೆ ಹುಳ್ಳಿ ಹುಳ್ಳಿಕಾಯಿ ಎಲ್ಲ ಪುನಿ, ಅದು ಚಿಕ್ಕಡಿಕಾಯಿ, ಅದು ಚಿಕ್ಕಡಿ ಗಿಡ.
ಅದು ಸೊ ಎಲ್ಲಿ ಚಿಗಡಿ ಗಿಡ ಅದು.
ಇನ್ನೊಂದು ವ್ಲಾಗಲ್ಲಿ ನಾವು ಸೌತೆಕಾಯಿ ಬೀಜನ ತೋರಿಸ್ತೀವಿ. ಸದ್ಯಕ್ಕೆ ಇದು ಸೊ ನೋಡಿ, ಇದು ನಮ್ಮ ತೋಟ. ಪುನಿ, ಇದನ್ನು ಬೆಳಿಬೇಕಂದ್ರೆ ಈ ಥರ ಏನಾದರೂ ಹಾಕ್ಬೇಕಾ?
ಶೇಡ್ ನೆಟ್ ಮಾಡೇಬೇಕು. ಈ ಥರ ಮಾಡಲಿದ್ರೇ ಫಸಲಾಗಿರ್ಬೋದು, ರೋಗ ಆಗಿರ್ಬೋದು ಕಮ್ಮಿ ಆಗುತ್ತೆ.
ಹಾಂ ಹಾಂ ಏನೇನು?
ರೋಗ ಆಗಿರ್ಬೋದು, ಇದಾಗಿರ್ಬೋದು, ಬಿಸಿಲು ಫಿಫ್ಟಿ ಪರ್ಸೆಂಟ್ ಬೇಕಷ್ಟೇ ಇದಕ್ಕೆ, ಹಂಡ್ರೆಡ್ ಪರ್ಸೆಂಟ್ ಏನು ಬೇಕಾಗಿಲ್ಲ.
ಹಾಂ ಹಾಂ ಬೇಕಾಗಿಲ್ಲ.
ರೋಗ ತಡೆಗಟ್ಬೋದು.
ಹಾಂ
ಆಮೇಲೆ ಫಸಲು ಇಳುವರಿ ಚೆನ್ನಾಗಿ ಬರುತ್ತೆ ಈ ಥರ ಮಾಡಿಕೊಂಡ್ರೆ.
ಹ್ಞೂ ಚೆನ್ನಾಗಿ ಆಗುತ್ತೆ.
ಓಪನ್ ಆಫ್ ಫೀಲ್ಡಲ್ಲಿ ಬೆಳೆ, ಹಾಂ ಓಪನ್ ಆಫ್ ಹಾಕಿಲ್ಲ ಅಂದರೆ ಇಳುವರಿ ಕಮ್ಮಿ ಬರುತ್ತೆ, ಫಸಲಂತೂ ಬರುತ್ತೆ, ಇಳುವರಿ ಕಮ್ಮಿ ಬರುತ್ತೆ, ರೋಗ ಜಾಸ್ತಿ ಆಗುತ್ತೆ ಅಷ್ಟೆ.
ಇನ್ ಕೇಸ್ ಇದು ಹಾಕಿಲ್ಲ ಅಂದರೆ? ಹಾಂ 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 ಮತ್ತು ಈಗ ಈ ಥರ ನೆಟ್ ಹೌಸ್ ಮಾಡೋದ್ರಿಂದ ಏನೇನು ಬೆಳೆಗಳು ಹಾಕ್ಬೋದು?
ಕ್ಯಾಪ್ಸಿಕಮ್ ಹಾಕ್ಬೋದು, ಬಜ್ಜಿ ಹಾಕ್ಬೋದು, ಮೆಡಿಸನ್ ಸೌತೆಕಾಯಿ ಹಾಕ್ಬೋದು, ಹೂವು ಬೆಳಿಬೋದು,
ಹಾಂ ಹಾಂ ಹ್ಞೂ
ತಿರ್ಗಾ ಕೆಲವೊಂದು ಚೈನೀಸ್ ಐಟಮ್ಸ್ ಎಲ್ಲ ಬೆಳಿಬೋದು, ಕೆಲವು ಸುಮಾರು ಬೆಳೆ ಬೆಳಿಬೋದು. ಏನು ಇಂಥದ್ದೇ ಅನ್ನೋದೇನು ಬೆಳಿಬೇಕು ಅನ್ನೋದೇನಿಲ್ಲ.
ಹ್ಞೂ ಹ್ಞೂ
ಏನಂದರೆ ಇದರಲ್ಲಿ ಬೆಳೆದ್ರೆ ಕ್ವಾಲಿಟಿ ಕ್ವಾಂಟಿಟಿ ಚೆನ್ನಾಗಿ ಬರುತ್ತೆ.
ಹ್ಞೂ
ಅದರಿಂದ ಈ ಥರ ಶೇಡ್ ನೆಟ್ ಮಾಡ್ಕೊಳೋದು.
ಸೊ ನಾನು ಏನಕ್ಕೆ ಈ ಥರ ಕ್ವಶನ್ಸ್ನ ಕೇಳ್ತಾ ಇದ್ದೀನಿ ಅಂದರೆ, ನನಗೆ ಅದ್ರ ಬಗ್ಗೆ ಅಷ್ಟು ಗೊತ್ತಿಲ್ಲ. ಸೊ ನಾನು ರೈತನ ಮಗಳೇ ಹಂಗಂತ ಹೇಳಿ ಫುಲ್ ಇದ್ರ ಬಗ್ಗೆ ಡೀಟೇಲ್ಸ್ ನಂಗೆ ನಿಜವಾಗ್ಲೂ ಗೊತ್ತಿಲ್ಲ.
ಇದು ಇದು ಆಕ್ಚುಲಿ ಚೆನ್ನಾಗಿ.
ರೈತನ ಮಗಳು ಅಂದರೆ ನನ್ನ ಅಪ್ಪದು ರೈತರೇ, ಅದ್ರ ಬಗ್ಗೆನೂ ಒಂದು ಡೀಟೇಲ್ಸ್ನ ಕೊಡ್ತೀನಿ ನಾನು.
I am waiting.
ಅದು ಈ ಬೋರ್ವೆಲ್ ಲಿಫ್ಟಿಂಗ್ ಅಂತ ಬರುತ್ತಲ್ಲ, ಸೊ ನನ್ನ ಅಪ್ಪ ಬಂದು ಅದು ಅವರು ರೈತರೇ. ಸೊ ನಾನು ಹಾಗಾಗಿ ನಾವಿಬ್ಬರು ರೈತನ ಮಕ್ಕಳು ಅಂತ ಒಂದು ಟೈಟಲ್ನ ಇಟ್ಕೊಂಡಿದ್ದೀವಿ. ನೆಕ್ಸ್ಟ್ ವೀಡಿಯೋದಲ್ಲಿ ಅದನ್ನು ತಿಳಿಸ್ತೀವಿ, ಅದ್ರ ಬಗ್ಗೆ ಡೀಟೇಲ್ಸ್ನೂ ತಿಳಿಸ್ತೀವಿ. ಸೊ ಇನ್ನಷ್ಟು ನಿಮಗೇನಾದರೂ ಕ್ವಶನ್ಸ್ ಏನಾದರೂ ಇದ್ದರೆ ನೀವು ಕಮೆಂಟ್ ಮಾಡ್ಬೋದು. ನಾವು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀವಿ. ಸೊ ಅಲ್ಲಿವರೆಗೂ ನಮ್ಮ ವ್ಲಾಗ್ನ ನೋಡ್ತಾ ಇರಿ. Thank you. ಹೀಗೆ ಫಾಲೋ ಮಾಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ. Thank you.
Bye.